ಪ್ರತಿದಿನ ರಾಹುಲ್ ಪಾರ್ಕಿಗೆ ಹೋದಾಗ ಪಾರ್ಕಿನ ಬೆಂಚಿನ ಮೇಲೆ ಒಬ್ಬರು ವಯಸ್ಸಾದವರು ಕೂತಿರೋದನ್ನ ಗಮನಿಸ್ತಾ ಇರ್ತಾನೆ. ಒಂದು ದಿನ ಹೋಗಿ ಅವರನ್ನ ಮಾತಾಡಿಸ್ತಾನೆ. ನಮಸ್ಕಾರ ಸರ್, ನಾನು ಪ್ರತಿದಿನ ನೀವು ಇಲ್ಲಿ ಪಾರ್ಕಿನ ಬೆಂಚ್ನಲ್ಲಿ ಒಬ್ಬರೇ ಕೂತಿರೋದನ್ನ ಗಮನಿಸಿದ್ದೀನಿ. ನೀವು ಯಾರಿಗೋಸ್ಕರನಾದ್ರೂ ಕಾಯ್ತಾ ಇದ್ದೀರಾ? ಹೌದಪ್ಪ, ನಾನು ಯಾರನ್ನೋ ಕಾಯ್ತಾ ಇದ್ದೀನಿ. ಅವರು ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಯಾರ್ ಸರ್, ನಿಮ್ ಸ್ನೇಹಿತರಾ? ಅಲ್ಲಪ್ಪ, ಮುಂಬೈಯಲ್ಲಿರೋ ನನ್ನ ಮಗ ತಿಂಗಳಿಗೊಂದ್ಸಲ ಬರ್ತೀನಿ ಅಂತ ಹೇಳಿದ್ದ. 3 ವರ್ಷದಿಂದ ಅವನಿಗೋಸ್ಕರ ಕಾಯ್ತಾ ಇದ್ದೀನಿ. ಅರೆ, ಇದೇನ್ ಸರ್, ಅವ್ರಿಗೊಂದು ಫೋನ್ ಮಾಡ್ಬೋದಿತ್ತಲ್ಲ? ಮಗ, ಅಲ್ಲಿನ ಬದುಕು ತುಂಬಾ ವೇಗವಾಗಿದೆಯಂತೆ. ಆದ್ರೆ ಈ ಖಾಲಿ ಕುರ್ಚಿ ಮಾತ್ರ ಪ್ರತಿದಿನ ಅವನಿಗೋಸ್ಕರ ಕಾಯ್ತಾ ಇದೆ. ನಿಜ ಸರ್, ನಿಮ್ಮ ಮಾತುಗಳು ನನ್ನ ಮನ್ಸನ್ ಮುಟ್ಟಿತು. ಏನ್ ಗೊತ್ತಪ್ಪ, ವೃದ್ಧಾಪ್ಯದಲ್ಲಿ ನಮ್ಮಂಥ ವೃದ್ಧರಿಗೆ ಹೆಚ್ಚಾಗಿ ಬೇಕಾಗೋದು ಹಣ ಅಲ್ಲ, ನಮ್ಮ ಮಕ್ಕಳು ನಮಗ್ ತೋರಿಸೋ ಪ್ರೀತಿ. ಅವ್ರು ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಮಾತಾಡೋದಷ್ಟೇ ನಮಗೆ ಮುಖ್ಯ ಆಗಿರುತ್ತೆ. ಈ ಮಾತನ್ನ ಕೇಳಿ ರಾಹುಲ್ನ ಕಣ್ಣು ತುಂಬಿಕೊಳ್ಳುತ್ತೆ. ಅವನು, ಸರ್ ಏನ್ ಗೊತ್ತಾ, ನಾನು ನಮ್ಮ ತಂದೆನ ಕೋವಿಡ್ ಸಮಯದಲ್ಲಿ ಕಳೆದುಕೊಂಡೆ. ಅವರು ಸಾಯೋದಕ್ಕಿಂತ ಮುಂಚೆ ಸುಮಾರು ಬಾರಿ ನನಗೆ ಕರೆ ಮಾಡಿ, ಮಗನೇ ನಿನ್ನ ನೋಡ್ಬೇಕನ್ನಿಸ್ತಿದೆ, ಮನೆಗ್ ಬಾ ಮನೆಗ್ ಬಾ ಅಂತಿದ್ರು. ಆದ್ರೆ ನಾನು, ಅಪ್ಪ ಈಗ ಓಡಾಡೋದೆಲ್ಲ ಕಷ್ಟ, ಸ್ನೇಹಿತರ ಜೊತೆ ಆರಾಮಾಗಿದ್ದೀನಿ, ಇದೆಲ್ಲ ಮುಗಿಲಿ, ಆಮೇಲೆ ಬಂದು ನಿಮ್ಮನ್ನ ಭೇಟಿ ಮಾಡೋದು ಇದ್ದೇ ಇದೆ ಅಂತ ಹೇಳಿದೆ. ವಿಪರ್ಯಾಸ ಅಂದ್ರೆ ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರೊಳಗೆ ನಮ್ಮ ತಂದೆನೇ ಇರ್ಲಿಲ್ಲ ಸರ್. ಕೊನೆಗೂ ನಾನು ನಮ್ಮ ತಂದೆನ ಮುಖಾಮುಖಿ ಭೇಟಿ ಮಾಡೋಕ್ಕಾಗ್ಲೇ ಇಲ್ಲ. ಅವರು ನನ್ನ ಜೊತೆ ಮಾತಾಡಬೇಕು ಅಂತಿದ್ರು, ಅದೇನು ಮಾತಾಡಬೇಕಿತ್ತು ಅಂತ ಕೇಳೋಕ್ಕೂ ಆಗ್ಲಿಲ್ಲ ಸರ್. ಈ ಮಾತನ್ನ ಕೇಳಿ ರಮೇಶ್ ಅವರಿಗೂ ಕೂಡ ನೋವಾಗುತ್ತೆ. ಮಗ, ಇವತ್ತು ನೀನು ನನ್ನ ಪಕ್ಕದಲ್ಲಿ ಕೂತೆ ನೋಡು, ಅದೇ ನನಗೆ ಸಂತೋಷ. 3 ವರ್ಷದಿಂದ ಖಾಲಿ ಇದ್ದಂಥ ಈ ಕುರ್ಚಿ ಪಕ್ಕದಲ್ಲಿ ನೀನಿವತ್ತು ಕೂತಿದ್ದೆ ನನಗೆ ಸಿಕ್ಕಂತ ಉಡುಗೊರೆ ಅಂತ ಹೇಳ್ತಾರೆ. ಅದಕ್ಕೆ ರಾಹುಲ್ ಕೂಡ, ಸರ್ ನಿಮ್ದೇನು ಅಭ್ಯಂತರ ಇಲ್ಲ ಅಂದ್ರೆ ನಾಳೆಯಿಂದ ಈ ಕುರ್ಚಿ ಖಾಲಿ ಇರೋದಿಲ್ಲ, ನಾನು ಪ್ರತಿದಿನ ಈ ಪಾರ್ಕಿಗೆ ಬರ್ತೇನೆ, ಪ್ರತಿದಿನ ನಿಮ್ಮನ್ನ ಭೇಟಿ ಮಾಡಿ ನಿಮ್ಮ ಜೊತೆ ಒಂದಷ್ಟು ಸಮಯವನ್ನ ಕಳೀತೇನೆ, ನಿಮಗ್ ಆಗ್ಬಹುದಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ರಮೇಶ್ ಅವರು, ಖಂಡಿತ ಅಪ್ಪ, ವೃದ್ಧಾಪ್ಯದಲ್ಲಿ ನನಗಿನ್ನೇನು ಬೇಕು ಹೇಳು, ನೀನು ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳೋದ್ರಿಂದ ನಿನಗೂ ಖುಷಿಯಾಗುತ್ತೆ ಅನ್ನೋದಾದ್ರೆ ಅದು ನನಗೆ ಇನ್ನಷ್ಟು ಖುಷಿಯನ್ನ ಕೊಡುತ್ತೆ. ದೂರದ ಊರಿನಲ್ಲಿರೋ ನನ್ನ ಮಗನ ಜಾಗನ ನೀನು ತುಂಬೋದಾದ್ರೆ ಅದಕ್ಕಿಂತ ಸಂತೋಷ ನನಗಿನ್ನೇನಪ್ಪ ಇದೆ.
ನೀವು ಯಾರನ್ನಾದ್ರೂ ನೆನಪಿಸ್ಕೊಳ್ತಾ ಇದ್ರೆ ವಿಳಂಬ ಮಾಡಬೇಡಿ, ಹೋಗಿ ಅವರನ್ನ ಭೇಟಿ ಮಾಡಿ. ಅವರು ಕಾಯುತ್ತಿರುವ ಖಾಲಿ ಕುರ್ಚಿ ನೀವೇ ಆಗಿರ್ಬೋದಲ್ವಾ? ಈ ಕತೆ ನಿಮಗಿಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಾಮೆಂಟ್ ಮಾಡಿ. ಹಾಗೆ ಇಂತಹ ಇನ್ನಷ್ಟು ಕತೆಗಳನ್ನು ಕೇಳಲು ನೋಡಲು ನಮ್ಮ ಚಾನೆಲ್ನ ಮರಿದೆ Subscribe ಮಾಡಿ. ಹಾಗೆ ಮುಂದೆ ಇನ್ಯಾವ ವಿಷಯಗಳ ಬಗ್ಗೆ ಕಥೆಯನ್ನು ಕೇಳಬೇಕು ಅನ್ನೋ ಆಸಕ್ತಿ ನಿಮಗಿದ್ರೆ ಅದನ್ನು ಕೂಡ ಮರಿದೆ ಕಮೆಂಟ್ ಮಾಡಿ. ನಮಸ್ಕಾರ.